ನಮಸ್ಕಾರ ಕರ್ನಾಟಕ. ಪ್ರಪಂಚದ ಏಕೈಕ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನ. ಸೂರ್ಯ ಮತ್ತು ಆಂಜನೇಯರಿರುವಂತಹ ಏಕೈಕ ದೇವಸ್ಥಾನವೇ ಶ್ರೀ ಕ್ಷೇತ್ರ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನ. ಇದಿರೋದು ಸೂರ್ಯಪುರ ಮಠ, ಕೋಳಾಲ ಹೋಬಳಿ, ಕೊರಟಗೆರೆ ತಾಲೂಕು, ತುಮಕೂರಲ್ಲಿ. ಹೌದು ವೀಕ್ಷಕರೇ, ನೀವು ವೀಕೆಂಡ್ ಅಲ್ಲಿ ಒಂದು ಪ್ಲಾನ್ ಮಾಡ್ತಿದ್ದೀರಾ, ದೇವಸ್ಥಾನಕ್ಕೆ ಹೋಗ್ಬೇಕು ಅಥವಾ ಒಂದು ಪರಿಸರ, ಒಂದು ಒಳ್ಳೆ ಎನ್ವೈರನ್ಮೆಂಟ್ ಇರುವಂಥ ಪ್ಲೇಸ್ಗೆ ಹೋಗ್ಬೇಕಂತ ಸರ್ಚ್ ಮಾಡಿದ್ರೆ ಬೆಸ್ಟ್ ಸಜೆಷನ್ ಈ ಪ್ಲೇಸ್. ನೀವು ಈ ಕ್ಷೇತ್ರಕ್ಕೆ ಹೋಗೋದ್ರಿಂದ ದೇವರ ದರ್ಶನ ಆಗುತ್ತೆ. ವಿಶೇಷವಾಗಿ ಸೂರ್ಯ ಮತ್ತೆ ಆಂಜನೇಯ ಒಟ್ಟಿಗೆ ನೆಲೆ ನಿಂತಿರೋದನ್ನ ನೀವು ಕಣ್ ತುಂಬ್ಕೋಬಹುದು. ಹಾಗೆ ಅಲ್ಲಿನ ಪರಿಸರವನ್ನ ನೀವು ಆನಂದಿಸಬಹುದು. ಬೆಂಗಳೂರಲ್ಲಿ ಟ್ರಾಫಿಕ್ಕು, ಗಾಡಿ ಸೌಂಡು, ಸ್ಟ್ರೆಸ್ಸು, ಕೆಲಸ ಕಾರ್ಯ ಇದಕ್ಕೆಲ್ಲ ಫುಲ್ ಸ್ಟಾಪ್ ಇಟ್ಟು ವೀಕೆಂಡಲ್ಲಿ ಹೋಗಿ ಬನ್ನಿ. ಹಾಗೆ ನೀವು ಹೊಸ ಗಾಡಿ ತಗೊಂಡಿದ್ದೀರಾ ಅಥವಾ ಸೆಕೆಂಡ್ ಹ್ಯಾಂಡ್ ಗಾಡಿ ತಗೊಂಡಿದ್ದೀರಾ, ನೀವು ದೆ- ಗಾಡಿ ಪೂಜೆ ಮಾಡಿಸ್ಬೇಕು ಅಂತಿದ್ರು ಕೂಡ ಒಂದು ಬೆಸ್ಟ್ ಜಾಗ ಇದು ಅಂತ ಹೇಳ್ಬೋದು. ಯಾಕಂದ್ರೆ ಈ ಕ್ಷೇತ್ರದಲ್ಲಿ ನೀವು ಗಾಡಿಯನ್ನ ಪೂಜೆ ಮಾಡಿಸ್ಕೊಳ್ಳೋದ್ರಿಂದ ಗಾಡಿಗಾಗ್ಬೋದು, ಗಾಡಿ ಓಡಿಸೋರ್ಗಾಗ್ಬೋದು, ಯಾವುದೇ ರೀತಿಯ ಆಕ್ಸಿಡೆಂಟ್ಸ್ ಆಗ್ಬೋದು, ಕೇಸಸ್ ಆಗ್ಬೋದು, ಯಾವುದು ಆಗೋದಿಲ್ಲ. ನೀವು ಒಂದ್ಸರಿ ಹೋಗಿ ಪೂಜೆ ಮಾಡಿಸ್ಕೊಬಂದ್ರೆ ಆರು ತಿಂಗಳಿಗೊಂದ್ಸರಿ ಅಥವಾ ವರ್ಷಕ್ಕೊಂದ್ಸರಿ, ನಿಮ್ಗೆ ಸಮಯ ಸಿಕ್ಕರೆ ತಿಂಗಳಿಗೊಂದ್ಸರಿ ಕೂಡ ಹೋಗಿ ಬರ್ಬೇಕು ಅಂತ ಅನ್ಸುತ್ತೆ.